ಮಾಡ್ತೀವಿ ಅಂತ, ಅದನ್ನ ಮಾಡಬೇಡಿ ಅಂತ ಬಿಜೆಪಿ ಕೂಡ ಒತ್ತಡ ಮಾಡ್ತಾ ಇದೆ. ಎಲ್ಲೋ ಒಂದ್ ಕಡೆ ಅಲ್ಲಿನ ಟಿಕೆಟ್ ಅಸಮಾಧಾನ, ಅದಕ್ಕೆ Congress ಹೆಸರು ತಳಕಾಕೊಂಡಿದೆ, Congress ನವ್ರು ಏನೋ ಆಪರೇಷನ್ ಮಾಡಕ್ ಹೊರಟಿದ್ರು ಅಂತ.
ಈಗ ನನ್ನ ಮಾಸಿ ರಾಜಕಾರಣದಲ್ಲಿ ನೋಡಿಯಪ್ಪ, ರಾಜಕಾರಣದಲ್ಲಿ ಈಗ ನಾವು ಯಾರು ಟಿಕೆಟ್ ಸಿಕ್ಕಿಲ್ಲ, ಬಿ ಜೆ ಪಿಗೆ ಯಾರು ಟಿಕೆಟ್, ಈಗ ಬಿ ಜೆ ಪಿಯಿಂದ ಐನೂರು ಮಂಜುನಾಥ್ ಸಿಕ್ಕಲಿಲ್ಲ, ಜೆ ಡಿ ಎಸ್ ಅವ್ರು ಕರ್ಕೊಂಡ್ಬಂದು ನಿಲ್ಲಿಸಿದ್ರು.
ಹೌದಾ ಅಂತ ಬೆಳವಣಿಗೆ
ಬಿ ಜೆ ಪಿಯಿಂದ ಕುಮಾರಸ್ವಾಮಿಗೆ ನಿಂತು ಕೊಡಲಿಲ್ಲ ಮೂಡಿಗೆರೆಗೆ, ಜೆ ಡಿ ಎಸ್ ಅವ್ರು ಕರ್ಕೊಂಡ್ಬಂದು ನಿಲ್ಲಿಸಿದ್ರು. ನಮ್ಮ ಪಾರ್ಟಿಯಿಂದ ನಾವು ಅಖಂಡ ಶ್ರೀನಿವಾಸ ಮೂರ್ತಿ ಕೊಟ್ಟಿಲ್ಲ, ಜೆ ಡಿ ಎಸ್ ಕರ್ಕೊಂಡ್ಬಂದು ನಿಲ್ಲಿಸಿದ್ರು. ಇದು ರಾಜಕೀಯದಲ್ಲಿ ಸರ್ವೇ ಸಾಮಾನ್ಯ. ಶೆಟ್ಟರ್ ಕೊಡಲಿಲ್ಲ, ನಾವು ಕರ್ಕೊಬಂದು ನಿಲ್ಲಿಸ್ದೋ. ಸೌದಿ ಕೊಡಲಿಲ್ಲ, ನಾವು ಕರ್ಕೊಬಂದು ನಿಲ್ಲಿಸ್ತೀವಿ. ಇದು ರಾಜಕಾರಣ ಸಂದರ್ಭದಲ್ಲಿ ಇದು ನಡೆಯೋದೆ. ಇದು ಯಾವ ಪಾರ್ಟಿಯವರು ಮುಚ್ಚಿಡೋಕ್ಕಾಗಲ್ಲ. ಇದು ಯಾರು ಬರ್ತೀವಿ ಅಂತ ಹೇಳ್ತಾರೆ, ನಮ್ಮ ಸಿದ್ಧಾಂತಗಳಿಗೆ ಯಾರು ಒಪ್ತಾರೆ, ಆ ಸಿದ್ಧಾಂತಗಳು ರಾಜಕಾರಣ ನಡೀತದೆ.
ಈಗಲೂ ಓಪನ್ ಇದೆ option.
I don't want to disclose our strategy.
ಮಾಡ್ತೀವಿ ಅಂತ, ಅದನ್ನ ಮಾಡಬೇಡಿ ಅಂತ ಬಿಜೆಪಿ ಕೂಡ ಒತ್ತಡ ಮಾಡ್ತಾ ಇದೆ. ಎಲ್ಲೋ ಒಂದ್ ಕಡೆ ಅಲ್ಲಿನ ಟಿಕೆಟ್ ಅಸಮಾಧಾನ, ಅದಕ್ಕೆ Congress ಹೆಸರು ತಳಕಾಕೊಂಡಿದೆ, Congress ನವ್ರು ಏನೋ ಆಪರೇಷನ್ ಮಾಡಕ್ ಹೊರಟಿದ್ರು ಅಂತ. ಹೌದಾ ಅಂತ ಬೆಳವಣಿಗೆ
ಈಗ ನನ್ನ ಸಿ ರಾಜಕಾರಣದಲ್ಲಿ ನೋಡಿಯಪ್ಪ, ರಾಜಕಾರಣದಲ್ಲಿ ಈಗ ನಾವು ಯಾರು ಟಿಕೆಟ್ ಸಿಕ್ಕಿಲ್ಲ, ಬಿ ಜೆ ಪಿಗೆ ಯಾರು ಟಿಕೆಟ್, ಈಗ ಬಿ ಜೆ ಪಿಯಿಂದ ಐನೂರು ಮಂಜುನಾಥ್ ಸಿಕ್ಕಲಿಲ್ಲ, ಜೆ ಡಿ ಎಸ್ ಅವ್ರು ಕರ್ಕೊಂಡ್ಬಂದು ನಿಲ್ಲಿಸಿದ್ರು. ಬಿ ಜೆ ಪಿಯಿಂದ ಕುಮಾರಸ್ವಾಮಿಗೆ ನಿಂತು ಕೊಡಲಿಲ್ಲ ಮೂಡಿಗೆರೆಗೆ, ಜೆ ಡಿ ಎಸ್ ಅವ್ರು ಕರ್ಕೊಂಡ್ಬಂದು ನಿಲ್ಲಿಸಿದ್ರು. ನಮ್ಮ ಪಾರ್ಟಿಯಿಂದ ನಾವು ಅಖಂಡ ಶ್ರೀನಿವಾಸ ಮೂರ್ತಿ ಕೊಟ್ಟಿಲ್ಲ, ಜೆ ಡಿ ಎಸ್ ಕರ್ಕೊಂಡ್ಬಂದು ನಿಲ್ಲಿಸಿದ್ರು. ಇದು ರಾಜಕೀಯದಲ್ಲಿ ಸರ್ವೇ ಸಾಮಾನ್ಯ. ಶೆಟ್ಟರ್ ಕೊಡಲಿಲ್ಲ, ನಾವು ಕರ್ಕೊಬಂದು ನಿಲ್ಲಿಸ್ದೋ. ಸೌದಿ ಕೊಡಲಿಲ್ಲ, ನಾವು ಕರ್ಕೊಬಂದು ನಿಲ್ಲಿಸ್ತೀವಿ. ಇದು ರಾಜಕಾರಣ ಸಂದರ್ಭದಲ್ಲಿ ಇದು ನಡೆಯೋದೆ. ಇದು ಯಾವ ಪಾರ್ಟಿಯವರು ಮುಚ್ಚಿಡೋಕ್ಕಾಗಲ್ಲ. ಇದು ಯಾರು ಬರ್ತೀವಿ ಅಂತ ಹೇಳ್ತಾರೆ, ನಮ್ಮ ಸಿದ್ಧಾಂತಗಳಿಗೆ ಯಾರು ಒಪ್ತಾರೆ, ಆ ಸಿದ್ಧಾಂತಗಳು ರಾಜಕಾರಣ ನಡೀತದೆ.
ಈಗಲೂ ಓಪನ್ ಇದೆ option.
I don't want to disclose our strategy.